ನಾಯಿ ಬಗಳಂಗೆ ಬಗಳಬೇಡ್ರೂ ನೀವು ನಾಯಿ ಆದಂಗೆ ಆತೀರಿ ಖರೆ ಶ್ಯಾಣ್ಯಾರ ಅನ್ನೋದಿಲ್ಲ ನಿಮ್ಗೆ ಸೊಮ್ಮ ಹತ್ತಿನ ನಾಲ್ಕು ಪದಗಳು ಪದಗಳ ಕಲ್ತು ಏನ್ರಿ ಎಡ್ಡಿನ ಮಾತಾಡಿದ್ರೆ ದಂಡಿಗೆ ಹತ್ತದ ಶಾಸ್ತ್ರ ಆಧಾರ ಹಿಡ್ಕೊಂಡು ತಂಗಿ ಕೆಲಸ ನಡೀಲಿ ಸುಮ್ ಮೇಲೆ ನೀನು ಮೊಳಕಾಲ ಪಟ್ಟಿ ಕಿತ್ತವ ನೀನು ಹಾಂಗಾಗ್ತದ ಮೊಳಕಾಲ ಪಟ್ಟಿನೇ ಕಿತ್ತಲ್ಲ ಅದು ಯಾರೂ ನಿನಗೆ ಹೇಳಿಲ್ಲ ಇದು ಅರ್ಧ ಪ್ಯಾಲಿ ಅಂತ ಹೇಳಿ ಪದ್ಮಿನಿ ಹಸ್ತಿನಿ ಚಿತ್ತಿನಿ ಶಂಕಿಣಿ ಅಂತ ನಾಲ್ಕು ಪ್ರಕಾರವಾದಂಥ ಹೆಣ್ಮಕ್ಳು ಅದಾವ ಹೆಣ ಹೆಣ್ಣು ಜಾತಿ ಅದಾವ ಶೇಷಕ ವೃಷಭ ಅಶ್ವ ಮೃಗ ಹತ್ತ ನಾಲ್ಕು ಗಂಡು ಜಾತಿಗಳದಾವೆ ಯಾವ್ಯಾವ ಜಾತಿಗೆ ಯಾವ್ಯಾವ ಜಾತಿ ಲಗ್ನ ಮಾಡ್ಬೇಕನ್ನೋದು ಇಲ್ಲಿ ತರತಮ್ಯದ ತಂಗಿ ಈಗ ಶಂಕಿಣಿ ಜಾತಿ ಹೆಣ್ಣಿಗೆ ಯಾವ ಗಂಡು ಮಾಡ್ಬೇಕಪ್ಪ ಲಗ್ನ ಅಶ್ವ ಮಾಡ್ಬೇಕ್ರಿ ಅಶ್ವ ಅಂದ್ರೆ ಕುದುರೆ ಎಲ್ಲಿ ಮೊಳಕಾಲ ಪಟ್ಟಿ ಕಿತ್ತಲ್ಲ ಏನಕ್ಕಿತ್ತಲ್ಲ ನೀ ಕರೆದಾಗ ರೆಡಿನಿ ಇರ್ತಾನ ಇದು ನಿನಗೆ ಅಲ್ಲಿ ಗುರುತದ ಬದನಿಕಾಯಿ ಸೊಮ್ ಏನೇ ಮಂದಿ ಅಂದಗಳಿಗೆ ಅಂದ್ಗಳಿಗೆ ಒಮ್ಮ ಕರೆದು ಮತ್ತೊಮ್ಮ ಕರದ್ ಮಳೆಕಾಲ ಪಟ್ಟಿ ಕಿತ್ತಗಳಿಗೆ ಮಂದಿ ಕೆಲವೊಂದ್ ಮಂದಿ ಡೈ ಕಂದು ಬಿಡೋಪ್ಪ ವ್ಯವಹಾರ ಹಿಂಗದ ಪದ್ಮಿನಿ ಜಾತಿ ಹೆಣ್ಣಿಗೆ ಯಾವ್ದು ಮಾಡ್ಬೇಕಪ್ಪ ಅಂತಂದ್ರೆ ವೃಷಭ ಅಂದ್ರೆ ನಂದೇಶ ನಂದಿ ಜಾತಿ ಗಂಡಿಗೆ ಯಾವ್ದು ಅಂತಂದ್ರೆ ಹೊಂದಾಣಿಕೆ ಆಗ್ತದ ಪ್ರಪಂಚ ಹಿಂಗೆ ಲೆಕ್ಕದ್ ತೋಟಪಯ್ಯನವರು ಬರದ ವಿದ್ಯಾ ಒಳಗೆ ತೆಗೆದು ನೋಡು अर प्यालिंग बि संगड तोंबंदी बाय इटे बंद खाली बॉय तोंबंदिली ह्या व्यवहार आता तंगी हिंग स्रती हुडकी तंगी नीन मानग मागत लेखाचार ಸುಮ ಒದರುತ್ತ ನಿ ತಂಗಿ ಬೇಕಾರ ಇನ್ನು ಹದಿನಾರು ಸಾವಿರ ಹೆಣ್ಮಕ್ಳು ಜೈಲಿನ ಹಾಕಿದ ನರಕಾ ಶೂರ ನಿಮ್ಮ ಹೆಣ್ಮಕ್ಳು ಶ್ರೇಷ್ಠ ಇದ್ರ ಯಾರೆ ಹೋಗಿ ಬಿಡಿಸಬೇಕಾಗಿತ್ತು ನಮ್ಮ ಕೃಷ್ಣ ದೇವರ ಹೋಗಿ ಬಿಡಿಸಿ ತಂದಾನ ಮೂಡಲಾರ ಕೃಷ್ಣ ಅಲ್ಲ ನಿನಗ ಮುಡದಿ ಇಂಥವು ತಿಳಿ ನಾಡದೆ ಒದರ್ಸೆ ತಂಗಿ ಕಿಮ್ಮತ್ ಹೆಂಗ ಕೊಡ್ತಾರ ನೀವು ಎಲ್ಲಿ ಹೋಗಿದ್ರೆ ತಂಗಿ ಹೆಣ್ಣ ಹಾಡ್ಕಿ ಮಾಡವರ ಹೋಗಿ ನರಕಾಸೂರ್ನ ಜೈಲಿನಾಗ ಬಿದ್ದವರಿಗೆ ಬಿಡಿಸಬೇಕಾಗಿತ್ತು ಪೂರಾ ಎರಡು ಸಾವಿರ ಗೊಬ್ಬ ಸ್ತ್ರೀಯರು ಅವ ಜೇಲಿನೊಳಗೆ ಬಿದ್ದಿದ್ರು ಅವರು ತಿಂದು ವಾಕ್ಯಾಗ್ಯ ತಿಳಿಸ ಉತ್ತರ ನೀನು ಖರೆ ಜಗಳ ಮಾಡ ತಂಗಿಯ ಅಂದ್ರ ಪಗಾರ ಬೀಳತೈ ಪಗಾರ ಬೀಳತೈ मुसुट्ट व्यवहार माद खरे पग उत हर दुम आग्ल पार्मार्थक होंग हबानी आग हिड़ता कग पति हबानु जग ಈಗ ಬಿರ್ಸಿಗೆ ಹತ್ತಲ ಕತ್ತರಿ ಬಿರ್ಸಿಗೆ ಹತ್ತಲ ಕತ್ ಗಡಿಗಳು ಕಡಿಗಾಲ ಒಂದೊಂದು ಯಾಕಂದ್ರೆ ಆ ಜೋಗೇರಿ ವಿಷಯಾರಲ್ರಿ ಅದು ಇಲ್ಲಿ ಹೇಳ್ಬೇಕಾಗಿದ ಯಾಕಂದ್ರೆ ಅವ್ರಂಗ್ ಡೂಪ್ಲಿಕೇಟ್ ತಗದ ಇಲ್ಲ ಇರ್ಬೇಕು ಯಾಕಂದ್ರೆ ಹೇಳಿದ್ರು ಸತ್ಯನೂ ಇರಬೇಕು ಅದು ಮಾತು ಕರೆಕ್ಟ್ನೂ ಇರಬೇಕು ಮತ್ತು ಹುಡ್ಕಿದ್ರ ಪುಸ್ತಕದಾಗ ಸಿಗ್ಬೇಕು ಎಲ್ಲ ಮನ ಮ್ಯಾಗ ಸುಮ್ ಸುಮ್ಮನೆ ಯಾಕತ್ತು ಪ್ರಾಣಿ ಕೊಡ್ತೀರಿ ಎಲ್ಲ ಮನಂತ ದೇವ್ರ ಹೆಣ್ಣ ದೇವ್ರದಾಗ ಯಾರು ಇಲ್ಲ ತಂಗಿ ನಾ ಏನು ಅನ್ನಂಗಿಲ್ಲ ಯಾಕಂದ್ರೆ ಚತ್ತಿಸಿಕೊಡಿ ದೇವತೆಗಿ ಹೆಂಡ್ರಿಗೆ ಸೈತೆ ಅಂತ ಪರೀಕ್ಷೆ ಮಾಡಿಲ್ಲ ಜಮದಾಕಿ ಉಸ್ಕಿನ ಕೂಡ ಹಾವಿನ ಸಿಂಬಿ ಮಾಡಿ ನೀರು ತರ್ಬೇಕು ನನ್ನ ಲಿಂಗಾರ್ಚನೆ ಹೇಳಿ ಸತ್ತು ಪರೀಕ್ಷೆ ಮಾಡಿದೆ ಎಲ್ಲಮಗ ಸುಮ್ ಇವು ಇಂಥವು ಗಂಡಜೋಗ್ಯಾರು ಸುಮ್ ಸುಮ್ಮನೆ ಎಲ್ಲವನ್ನ ಹೆಸರು ಮ್ಯಾಗ ಹಾಕಿ ಆ ನಾಮ ಖರಾಬ್ ಮಾಡ್ಲೈತೆ ಇವು ಅದು ನಪಾಂಸ್ಕಲಿಂಗ ಇರ್ತದೆ ಅದು ಹಂಗೆ ಆತದ ಮೊದಲೇ ಹೇಳಿ ನೀವು ಕಿವಿ ಕೇಸಾಲ ಮೂರುಕ ಸ್ತ್ರೀಲಿಂಗ ಪುರುಷ ಲಿಂಗ ನಪಾಸ್ಕಲಿಂಗ ಇನ್ನು ನಪಂಸ್ಕಲಿಂಗ್ ಅಂದ್ರೆ ಅದು ಮಾಡದೆ ಅರ್ಧ ಹೆಣ್ಣ ಅರ್ಧ ಗಂಡ ಸೋಂಗ್ ಮಾಡ್ಕೊತ ಹೋಗ್ತದ ಅದು ಅವ್ರದಾಗೂ ಇಲ್ಲ ಇವ್ರದಾಗು ಇಲ್ಲ ಸುಮ್ ಸುಮ್ಮನೆ ಯಾಕ ಎಲ್ಲ ಮುಗಿ ಕೊಟ್ಟಿ ಒಳ್ಳೇದು ಒಳ್ಳೆದು ಅದ ಹಂಗೆ ಮಾತಾಡ್ಕೊತೆ ಈ ಕಡೆ ಲಕ್ಷ ಕೊಡ್ಕೊತೆ ಚಹಾ ಕುಡ್ರಿ ಹಾ ಅದಕ್ಕೆ ಯಾಕಂದ್ರೆ ಚಾ ಕುಡ್ರದ ಗದಲ್ ಮಾಡಬೇಡ್ರಿ ಇಲ್ಲಿ ಒಂದು ಒಳ್ಳೆ ವಿಷಯ ಅದ ಕಲಬುರಗಿ ಬಸವೇಶ್ವರರು ಇಲ್ಲಿ ಅರಳಗುಂಡಿಗೆ ಕಲಬುರ್ಗಿ ಕಲಬುರಗಿ ಬ್ರಹ್ಮಪುರಕ್ಕೆ ಹೋಗಿ ವಸ್ತಿ ಅವರು ವಸ್ತಿ ಮಾಡಿದಾಗ ಅದು ದೊಡ್ಡ ಜ್ಞಾನಿ ದಿವ್ಯ ಜ್ಯೋತಿನಿ ಇತ್ತು ಅವಾಗ ಎಲ್ಲ ಮಂದಿ ಸದ್ಭಕ್ತ ಮಂಡಲಿಯಲ್ಲ ಎಲ್ಲ ಮಕ್ಕಳಿಲ್ಲ ಅದವ್ರಿಗೆ ಮಕ್ಕಳು ಕೊಟ್ಟ ಅವು ಸಾವಿರದ ಒಂದು ಕೂಳು ಕೊಟ್ಟರೆ ನನ್ನ ದಾಸೋ ಕ್ಯಾವು ಕೊಡ್ತಾನೆ ಒಂದು ಗಂಡಸ ಮಗ ಕೊಡ್ತಿದ್ದ ಎಂಥ ಸಾಮರ್ಥ್ಯಗಳವ್ರ ಏ ಶರಣಬಸವ ಅಂದಿಗೆ ಹತ್ತಿದ್ದು ದೀಪ ಹಿಂದಿನವರೆಗೆ ಉರಿತದ ಅರಳಗುಂಡಿಗೆ ಒಳಗೆ ಹುಡುಗಟ್ಟಿ ಮಾತಲ್ಲ ಮಂದಿ ಏನಲ್ಲ ಕತ್ತರಿ ಏನು ಇವ್ ಊರಾಗ ಒಂದ್ ಹತ್ತಿಪ್ಪತ್ತು ನಿಂದಕ್ ಮಂದಿ ಇರ್ತಾವಲ್ರಿ ಇಂತವ್ ಇವು ಇವ್ ನಿಂದ ಕಂಪ್ನಿಗಳ್ರಿ ಊರಾಗ ಒಂದ್ ಹಂದಿ ಹಂದ ಅಂದ್ರೆ ಊರ್ ಸ್ವಚ್ಛ ಆಗ್ತದ ಒಂದ್ ಒಂದು ಒಂದ್ ಐದಾರ ಹತ್ತು ಮಂದಿ ನಿಂದ ಅಂದ್ರೆ ಅವ್ನ ಪಾಪ ನಿವಾಣ ಕಡ್ಕೊಳಪ್ಪ ಅವ್ರ ಅದಕ್ಕ ಮುದುಕ ವಯಸ್ಸಮ್ಮ ತಂಗಿ ಕಾಯ್ದೆಸಿರಿ ಹಾಡ್ಕೋತ ನಡಿ ಯಾರಿಗೆ ಯಾರ ಹೆಚ್ಚು ಎದು ಏನ್ ಕೆಲಸ ಇಲ್ಲ ಕಾಯ್ದೆ ಸಿರಿ ಬರ್ಲಿ ಅವಾಗ ಇವ್ರ ನಿಂದಕ್ಕೆ ನಿಂದ ಆಡ್ಲಾಕತ್ರಿ ಏನು ಸುಳಿಮಗ ಆದವ್ರಿಗೆಲ್ಲ ಬೂದಿ ಕೊಡ್ತಾನ ಇವೆಲ್ಲ ಹುಚ್ಚಿಡ್ದು ಹೋಗ ಮಂದಿಗೆ ಅಂದ್ರೆ ಅವರು ಮುಂದೆ ನೇಮದ ಪ್ರಕಾರವಾಗಿ ಹೋಳಿ ಹುಣಿ ಬತ್ತು ಅವಾಗ ಒಂದ್ ಎಂಟು ಎಂಟತ್ತು ಮಂದಿ ಮಾತಾಡ್ಕೊಂಡ್ರು ಏ ಹೋಳಿ ಹುಣಿ ಬತ್ತು ಈ ಸತ್ಯ ಶರಣೆಂದು ಇದ್ರಾಗಿ ತಿಳಿದೇ ಬಿಡ್ತದೆ ಹೇಳಿ ಒಬ್ಬ ಹೆಣ ಹಾತಿನಂದ ಹೆಣ ಆದವ್ನ ಹೆಣತಿ ಒಬ್ಬ ಆತಿನಿಂದ ಇವ ಹೆಣ ಆದವನ ಹೆಸರು ಸಂಗಪ್ಪ ಈ ಹೆಣತಿ ಆದವನ ಹೆಸರು ನಿಂಗಪ್ಪ ಒಂದು ಐದಾರು ಎಂಟು ಮಂದಿ ಹೊತ್ಕೊಂಡು ಒಯ್ದ್ರಿ ಶರಣನ ಬಳಿ ಮಾಡ್ತಾರೀ ಏನ್ರಿ ಹೊಳಿ ಹುಣಿ ಸೋಂಗ್ ಮಾಡ್ರದೊಳಗ ಸತ್ತ ನಾ ಹ್ಯಾಂಗೆ ಮಾಡ್ಬೇಕ್ರಿ ಪಾ ಸರಿ ಅಂದ್ರು ಸತ್ಯ ಶರಣಗ ಏ ನಾಯನ ಸೃಷ್ಟಿಕರ್ತ ಭಗವಂತ ಅಲ್ಲಪ್ಪ ಅದೆಲ್ಲ ಸೃಷ್ಟಿಕರ್ತನ ಕೈಯಾಗದ ಅವನೇ ಎಬ್ಬಸವ ಹುಡ್ಸಾವ ಅವನೇ ಮಾಡವಪ್ಪ ನಾ ಅಲ್ಲ ಅವ ಸುಮ್ಮನೆ ಸತ್ತ ನಮ್ಮ ತದಕೇರಿ ಏನು ಮಾಡದ ಅದು ನನ್ನ ಕೈಯ್ಯಾಗಿಲ್ಲ ನಾಯನ ಮಾಡ್ಲಿ ಅಂದಾಗ ಮಗ ಅವ ತಟ್ಟೆ ಗಪ್ಪ ಅದನ್ರಿ ಸಂಘ್ಯ ಸತ್ತವ್ರಿಗೆ ಒಯ್ದು ಮಣ್ಣಾಗ ಒತ್ತದಂದ್ರು ಶರಣರು ಇಷ್ಟೇನು ಶರಣ ಅಂದ ಇವ ತಟ್ಟ ಗಪ್ಪ ಸಂಗೆ ಸಂಘ ಇವ್ರಿಗೆ ಅಂದರು ಈ ಮಗನಿಗೆ ಶರಣ ಏನು ತಿಳಿಲಿಲ್ಲ ಅಂದ್ರೆ ಅವರು ಇಮ ಹೆಣ್ಣಾದವ ಏನು ಬೇಡ್ಕೋತಾನೆ ಹೋಗಿ ಶಾಣಿಗೆ ನೋಡ್ರಿ ಮೂರು ತಿಂಗ್ಳು ಹೊಟ್ಟಲು ಇದ್ದೀನಿ ಹೊಸದಾಗಿ ಲಗ್ನ ಆಗ್ಯದ ನನ್ನ ಕುಂಕುಮ ಹಚ್ಚುವಂಥ ಹಣಿಗೆ ಹೆಂಡಿ ಹಚ್ಚುವಂಥ ಪರಿಸ್ಥಿತಿ ಬಂದದ್ರಿ ಶಾಣ್ರ ನನಗೆ ಮುತ್ತೈ ತನಕ ಆಶೀರ್ವಾದ ಮಾಡ್ರಿ ಏಯ್ ನನ್ನ ಕೈ ಇಲ್ಲವಾ ಏನು ಮಾಡೋದು ಹೋರಿ ಅಂದರು ಇದಕ್ಕೇನು ತಿಳಿಲಿಲ್ಲ ಹೊತ್ತು ಶರಣದ ಸುಮ್ ಸುಮ್ಮನೆ ಹೋಗ್ತಾನೆ ಮಂದಿ ಅವನು ಅಂತ ಹೇಳಿ ಹೆಣ ತೊಗೊಂಡು ಬಂದ್ರಿ ಅಪ್ಪ ಮತ್ತು ಹೊಳ್ಳಿ ಒಳ್ಳೆ ತಂದು ಇದ್ದ ಜಾಗದ ಮ್ಯಾಗ ಇಳಿಸಿ ಹೇಳೋ ಸಂಗೆ ಹತ್ತಾರ ಸಂಘನ ಮಂಗೆ ಆಗೇನ ಗಪ್ಪಾಗೇನ ಅವ ತಟ್ಟೆಗೆ ಗಪ್ಪ ಅವಾಗ ಅವಾಗ ಹೆಣ್ಣಾದವನಿಗೆ ಸಂಶಯ ಬತ್ರಿ ಏ ಯಾವಾಗ ಇವ ಸತ್ತಂದ್ರೆ ನನ್ನ ಪರಿಸ್ಥಿತಿ ಏನಂತೇಳಿ ಹೆಡ್ಕಿನಿ ಮ್ಯಾಗ ಕೈ ಹಾಕದ ಇಷ್ಟು ತುರ್ವಾಗಿ ನಿಂತಿತ್ರಿ ಎಡಕಿನಿ ಮ್ಯಾಗ ಆ ಕಡೆ ಕಡೆ ಇಲ್ಲಿ ಮೈ ಮ್ಯಾಗ ಎದಿ ಮ್ಯಾಗ ಕಳಿಸ್ಕೊಂಡ ಮಲಿಯಾಗಿದ್ದು ಹೆಣ್ಮಕ್ಳಂಗೆ ಡೌಲ್ ಬತ್ತು ಇನ್ನು ಇವೆಲ್ಲ ಪರೀಕ್ಷೆ ಮಾಡಿದೆ ಮೂಲ ವಸ್ತು ಒಂದು ಪರೀಕ್ಷೆ ಮಾಡ್ಬೇಕಲ್ರಿ ಅವಾಗ ಏನ್ ಮಾಡ್ದ ಕಾಲು ಮಡಿಬೇಕಂತೇಳಿ ಸಂಧ್ಯಾ ಹಾದ ಕಾಲು ಮಡಿಬೇಕಂತೇಳಿ ಸಂಧ್ಯಾಗ ಹಾ ಹೋಗಿ ಕೈ ಆಡಿಸೋ ಶಾಪಿ ಕೈ ಹೋಗಿಬಿಡ್ತೀರಿ ಪಗ ಒಳಗೆ ಲಬ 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 ಹೊಯ್ಕೊಂಡ ಮಗ ಸಂಧ್ಯಾ ಎಷ್ಟು ಹೊಯ್ಕೊಂಡ್ರಿ ಯಾರು ಕೇಳ್ಬೇಕು ಹೊಳಿಗುಣ್ಯಾಗ ಇನ್ಯಾಂಗೆ ಮಾಡ್ಬೇಕು ತಿಳಿದುಕೊಂಡು ಅಲ್ಲಿ ಒಂದು ಸಣ್ಣ ಹುಡುಗಿತ್ತು ನಾನು ಹೆಣತಿ ಕರ್ಕೊಂಬರೀಪ್ಪ ಬಂದಳಕ್ಕೆ ಹೊಯ್ಕೋತ ಬಡ್ಕೋತ ಯಾಕ ಏನಾಗ್ಯದ ಏ ನೀ ಅಂತೂ ಮೊದಲೇ ಹೆಣ್ಣೆ ಇದ್ದೀ ನಾನು ಹೆಣ್ಣಾಗೀನಿ ನೀನು ಒಬ್ಬನಿಗೆ ನೋಡು ನಾನು ಒಬ್ಬನಿಗೆ ಮಾಡ್ಕೋತೀನಿ ಅಂದ ನೀವು ಮುಂದೆ ಹೆಣ ಆದವನ ತಂದೆ ಶಾಣೆ ಇದ್ದೀನಿ ಏ ಹೆಣ ಆದವ್ರೆಲ್ಲ ಜಗತ್ತದೊಳಗೆ ಸತ್ತಾರೇನೋ ನೋಡ ನಡಿ ಆ ಸತ್ಯ ಶರಣ ಕೇಳೋಣ ತಿಳ್ಕೊಂಡು ಹೊಳೆ ಬಂದ್ರಿ ಅವ್ರು ಏಪಾ ಸುಮ್ ಸುಮ್ಮನೆ ಹುಚ್ಚುಗಾಟಿ ಪಾರ್ಗಳು ಹೋಳಿ ಹುಣಿವಾಗ ಸೋಂಗ್ ಮಾಡಿ ಆಡ್ಯಾವ ಹಿಂಗಾಗ್ಯ ನೋಡ್ರಿ ಅಂದಾಗ ಶ್ಯಾಣ್ರಿ ಏನಂದ್ರು ಏ ಸುಮ್ಸುಮನೆ ಮಾಡ್ರಿ ಅಂದ್ರೆ ಸುಮ್ ಸುಮ್ಸುಮನೆ ಹೇಳ್ತಾನಂದ್ರು ನಿದ್ದಿ ಹತ್ತಿ ಹಚ್ಚದಂಗ ಎದ್ದು ಸಾಷ್ಟಾಂಗ ಹಾಕಳ ಶಣ ಪಾರ ಹೆ ಅದಮ್ಮ ಅಗಲೇ ನೀ ಮುತ್ತೈತನ ಬೇಡ್ತಿದ್ದೆ ಅಲಾ ಪಟ್ಟಿನಲ್ಲಿ ನಿನ್ ಗಂಡ ಹೋಗ್ತಾನ ಶ್ಯಾಣ ಇಲ್ಲಪ್ಪ ಹಿಂಗಾಗಿದೆ ಸರ್ವತ ತಪ್ಪಾಗಿದೆ ನನಗೆ ಕ್ಷಮೆ ಮಾಡು ಅವಾಗ ಕೇನು ಏನದ ಹೆಣ್ಣು ಹೋಗಿ ಗಂಡ ಗಂಡರು ಉಪ್ಪತ್ತ ಹಿಂಗೇನ್ರಿ ಎಲ್ಲ ಮಾಡಿದ್ರ ತೋರ್ಸ್ರಿ ಸುಮ್ ಬರೀ ನಾಯಿ ಬಗಳಬೇಡ್ರಿ ನೀವು ನಾಯಿ ಆದಂಗೆ ಆತೀರಿ ಕರೆ ಶ್ಯಾಣ್ಯಾರ ಅನ್ನೋದಿಲ್ಲ ನಿಮ್ಗ ಸುಮ್ ಹತ್ತಿನ ಹತ್ತಿ ನಾಲ್ಕೆಂಟು ಪದಗಳ ಕಲ್ತು ಏನ್ರಿ ಎಡ್ಡಿನ ಮಾತಾಡದ ಅಡ್ಡಿ ಹತ್ತದಲು ನೀವು ನೀವೇನ ಮಾಡಬೇಕೀರಿ ಕರೆ ಒಳ್ಳೇದು ಗಂಡನ ಮ್ಯಾಗ ಭಕ್ತಿ ಇಟ್ಟವ್ರೇ ು ಆ ಚಿತ್ರಸೇನಿಗೆ ಅಂದರು ಉಪತ್ತಿ ವಾದ್ದಳು ಪಾಶ್ಯ ಉಸ್ತು ನೀವೇನ್ ಗಂಡ ಹೆಸರ ಬಿಟ್ಟರ ನೀವೇನ್ ವಾದ್ದು ತೆಗಂಗಿದ್ದೀರಿ ಅವ್ರ ನಮ್ಮ ಪಾರ್ಟಿ ಉಪತಿ ಗಂಡನ ದೇವರ ಬಿಟ್ಟು ನಡ್ಕೊಂಡಲ್ಲ ಅದಕ್ಕೆ ಹೇಳ್ತಾಳ ಅಕ್ಕಮಾದೇವಿ ದೇವಿ ತಂದಿ ಸತ್ತರೆ ತಲಿಯು ಹೋದಂತೆ ತಾಯಿ ಸತ್ತರೆ ಕರಳು ಹೋದಂತೆ ಅಣ್ಣನು ಸತ್ತರೆ ಬಲಭುಜ ಹೋದಂತೆ ತಮ್ಮನು ಸತ್ತರೆ ಎಡಭುಜ ಹೋದಂತೆ ತನಗೆ ಬೇಡಾಗಿರುವ ಸತಿಯಳು ಸತ್ತಲರಿ ಎಡಗಾರನ ಕೆರವ ಸೋನು ವಯದಂತೆ ಹೇಳ್ತಾಳೆ ನಿಮ್ಮ ಅಕ್ಕ ಮಾದೇವಿ ಹೇಳ್ತಾಳ ನಮ್ಮ ಗಂಡಸರು ಹೇಳಿದ ವಚನ ಅಲ್ಲಿದು ಯಾವ ಹೆಣ್ಣು ಮಕ್ಳು ಗಂಡನ ಆ ಇರುವುದಿಲ್ಲ ಗಂಡಗೊಂದು ಅಂಡಗೊಂದು ತಾವೊಂದು ಉಣ್ಣು ಹಿಂಗ ಬೇದ ಭಾವನೆ ಇದ್ದು ಅಂದ್ರೆ ಅಂತ ಹೆಣ್ಮಕ್ಳು ಸತ್ತು ಅಂದ್ರೆ ಇವೇನು ಬಂದವಲ್ರಿ ಇವು ಏನು ಗಂಡಿಲ್ಲ ಏನು ಮಾಡ್ನಿಲ್ಲ ಇವ್ಕ ಇಂಥವು ಸತ್ತು ಅಂದ್ರೆ ಹಿಂದ ತೊಗಲಿನ ರೀ ಅವಾಗ ಈ ಈಗೆಲ್ಲ ಪ್ಲಾಸ್ಟಿಕ್ ಬಂದಾವ ಅವಾಗ ತೊಗಲಿನ ಮೆಟ್ಟಿಗೆ ಉಂಬಾಣಿ ಹಾಕ್ತೀರಿ ಹಿರಿಯರು ಆ ಆಶಕ್ಕಾಗಿ ಸೈರೆ ನಾಯಿ ರೊಟ್ಟಿ ಹಾಕಲಾರ ಬಟ್ಟಿಗೆ ಇಚ್ಚಿ ಕಡೆ ತಿಪ್ಪೆನ ಮೆಟ್ಟು ಬಾಗಿ ಹಿಡ್ಕೊಂಡು ಹಚ್ಚಿ ಕಡೆ ತಿಪ್ಪ ಹೋಗೋದಕ್ಕಿಂತಲೂ ಕನಿಷ್ಠ ಅಕ್ಕ ಅಕ್ಕಮಾದೇವಿ ಹೇಳ್ತಾಳ ಇನ್ನು ಗಂಡನ ಆಜ್ಞದೊಳಗಿದ್ದಂತ ಹೆಣ್ಮಕ್ಳು ತೀರ್ಕೊಂಡ್ರಿ ಏನಂತಾಳ ಅಕ್ಕಮಾದೇವಿ ಪತಿಯ ಆಜ್ಞೆದಲ್ಲಿದ್ದಂತ ಸತಿಯಳು ತೀರಿ ಹೋದರೆ ಮಾನುಭಾವಿ ಆದಂತ ಶ್ರೀಶೈಲ ಮಲ್ಲಿಕಾರ್ಜುನನ ಕಳಸ ಮುರಿದಂತೆ ಚೆನ್ನ ಮಲ್ಲಿಕಾರ್ಜುನ ದೇವ ಅಂತ ಹೇಳ್ತೀಪ ಅಂತ ಇಂಥ ದೇವ್ರದಲ್ಲ ಸಾಕ್ಷಾತ್ ಹರನೆ ನಮ್ಮಂತ ನರರೂಪ ತೊಟ್ಟು ನರರಿಗೆ ಉದ್ಧಾರ ಮಾಡ್ಲಿಕ್ಕೆ ಬಂದಂತ ಮಲ್ಲಿಕಾರ್ಜುನ ಅವನ ಕಳಸ ಮುರಿದಿ ಧರುಣಿಗೆ ಬಿದ್ದಟ್ಟು ಕ್ಯಾಟಾತೇತಾಳಕಿ ಗಂಡನ ಆಜ್ಞೆದೊಳಗೆ ನಡೆದವ್ರು ಯಾರೇ ಸತ್ಯ ಸಾವಿತ್ರಿ ಮತ್ತ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಕೂಸು ಮಾಡಿ ಆಡಿಸದಕ್ಕಿ ಅತ್ರಿ ಋಷಿ ಹಣತಿ ಅನಸೂಯ ಗಂಡನ ಆಜ್ಞೆ ಒಂದು ಅಣು ಪ್ರಮಾಣ ಮೀರ್ತಿದಿಲ್ಲ ಅಕ್ಕಿ ಅಂದ್ರೆ ಗಂಡನ ಪಾದ ತೀರ್ಥ ಹೊಡೆದಾಗ ಕೂಸಾದ್ರು ಸೃಷ್ಟಿಕರ್ತರು ನಿಮ್ದೇನು ಪಾದ್ರಾಗ ಅಕ್ಕಿ ಅನಸೂಯನು ಈ ಕಡೆ ಹರದೇಶಿ ಪಾರ್ಟಿ ಒಳಗೆ ಇದ್ದಾಳೆ ಎಮ್ನೂರೇ ಇವು ಬಿಟ್ಟು ಏನೇನೋ ಕಚ್ಚಿ ಬಿಚ್ಚಿ ಮಾಡಿದವ್ರು ಜಗತ್ತಿ ಮಾಡಿದಿರಿ ಅಂದ್ರೆ ತೆಗೆದು ತೋರಿಸ್ರಿ ಎಲ್ಲ ಅವನು ಅನುಲ ಈ ಗಂಡಗ ಮೇಯಾಗ ಮಹಾರೋಗಿತ್ತು ಕೈಕಾಲು ಇದ್ದಿದಿಲ್ಲ ಅವನಿಗೆ ಹೊತ್ಕೊಂಡು ತಿರುಗಾಳ್ದಳಕ ಮಾಂಡ ಗಂಡಗ ಮುಂದವ ಮಹಾನಿ ಇದ್ದವ ಮಾಂಡ್ ಹಗರಿದ್ದಿಲ್ಲವ ಹೊತ್ಕೊಂಡು ಹೋಗುದ್ರೊಳಗ ಮಾಂಡವ್ ಋಷಿಗಳ ಅನುಷ್ಠಾನ ಕೂತಿದ್ರು ಮ್ಯಾಗ ಒಂದು ಆಲ್ ಮರನೇ ಬೆರೆದು ಬಿಟ್ಟಿತ್ತು ಅವ್ನ ಮ್ಯಾಗ ಇದು ಗೊತ್ತಾಯ್ತ ಅವನಿಗೆ ಬುಟ್ಟ್ಯಾ ಕೂತಲೇ ಜ್ಞಾನಿ ಇದ್ದವ ಈಕಿ ಮಗಳ ಶಕ್ತಿ ನೋಡಬೇಕು ತಿಳಿದುಕೊಂಡು ಏನ್ ಮಾಡಿಬಿಟ್ಟವ ಬುಟ್ಟ್ಯಾ ಕೂತಲೆ ಬಾಕಿನ ಅದ ಹೊತ್ತಿಗೆ ಅವಾಗ ಶಾಪ ಕೊಟ್ಟವ ಮಾಂಡವ ಋಷಿ ನನಗೆ ಯಾವ ಮುಂಡೆ ಮಗ ನಾಳೆ ಸೂರ್ಯ ಉದಯ ಆಗೋದೊಳಗೆ ಒಂದು ಸಾವಿರ ಹೋಳಾಗಿ ಆಗಿ ಬೀಳ್ಬೇಕು ಧರುಣಿ ಮ್ಯಾಗ ಅಂತೇಳಿ ಅವಾಗ ಕಿವಿಗೆ ಬಿತ್ರಿ ಅನುಲಾ ಈಗ ಸೂರ್ಯ ಹೊಣ್ಣಂದ್ರೆ ಕೂಕು ಹಚ್ಚುವಂತ ಹಣಿಗೆ ಹೆಂಡಿ ಹಚ್ಚುವಂತ ಪರಿಸ್ಥಿತಿ ಬರ್ತದೆ ಇನ್ಯಾಂಗ್ ಮಾಡ್ಲಿ ತಿಳಿದುಕೊಂಡು ಆ ಸೂರ್ಯಗೆ ಹಣಿ ಹಾಕಿ ಬಿಟ್ಟದ್ರೆಪ್ಪ ನೀವು ಹೊರಗೆ ಬರಬಾರದು ಹೊಟ್ಟೆ ಅಂತೇಳಿ ಬರಬ್ಬರಿ ಹತ್ತು ದಿವ್ಸ ಸೂರ್ಯನೇ ಉದಯ ಆಗಲಿಲ್ಲ ಅವಾಗ ಪರಮೇಶ್ವರ ಬಂದು ತಥಾಸ್ತು ನಿನ್ನ ಭಕ್ತಿಗೆ ಮೆಚ್ಚಿನವಾ ಹುಷಾಪ್ ಬಿಡು ಈಗ ಹುಷಾಪ್ ಬಿಟ್ಟನಂದ್ರೆ ನನ್ನ ಗಂಡ ಸಾಯ್ತಾನೆ ಹೆಂಗೆ ಮಾಡಲಿ ನಿನ್ನ ಗಂಡನ ಮೇಯ್ಯನ ಮಾರೋಗನು ಕಳಿತೀನಿ ಕಳೀತೀನಿ ಅವನಿಗೆ ಕೈಕಾಲಿಲ್ಲಲ್ಲ ಕೈಕಾಲನ್ನು ಕೊಟ್ಟು ಬಿಡ್ತೀನಿ ಒಳತನೂ ಅವಾಗ ಋಷಿಗಳ ಆಡಿದ ಮಾತು ಹೆಂಗೆ ಹುಷಿ ಹೋಗ್ತದೆ ರೀ ಈ ಯಾಕೆ ಒಳತಂದುಗಳಿಗೆ ಸಾವಿರ ಹೋಳಾಗಿ ಬಿದ್ದ ಇವ ಅವಾಗ ಭಗವಂತ ಅಮೃತ ಹಸ್ತ ಹೇಳಿದಾಗ ಮೇಯನ ರೋಗನು ಹೋಗ್ಯದ ಸರ್ವ ಸುಂದರ ಆಗಿ ತಾನು ಹೆಣ್ತಿಗೆ ಕರ್ಕೊಂಡು ಹೋಗ್ಯಾನ ಇಂಥ ಶಕ್ತಿ ನಿಮ್ಮಲ್ಲಿ ಐತೇನು ಅದಕ್ಕೆ ಬಸವಣ್ಣ ಸಹಿತ ಹೇಳ್ತಾನೆ ಏನಂತ ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿದ್ದರೇನು ಫಲವಯ್ಯ ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತನಿದ್ದರೆ ಏನು ಫಲವಯ್ಯ ಇಂಥವ್ರು ಇದ್ದರೇನು ಹೋದರೇನು ಒದಿಯು ಆಕಳಿಗೆ ಹಸಿದು ಕರುವ ಬಿಟ್ಟಂತೆ ಕೂಡಲು ಸಂಗಮ ದೇವ ಅಂತ ಎಲ್ಲರೇ ತಂದು ಏನರೇ ತಂದು ಜೋಡಾಶಿ ಏನರೀ ಮಾಡ್ಲಕ್ ಹೋಗ್ಬಾಡ್ರಿ ಅದಕ್ಕೆ ಸಂತ ತುಕಾರಾಮ ಸಾಧಾರಣ ಅಲ್ಲ ಲಕ್ಷ್ಮೀದ್ ಹೇಳದ್ರೂ ಒಂದು ಕಥಾಭಾಗ ಲಕ್ಷ್ಮಿ ಏನೇನು ಮಾಡ್ದಾಳತ್ತ ಇವ ವಿಷ್ಣು ಹೋಗಿ ಎಲ್ಲೇ ಪುರಾಣ ಹೇಳ್ತಿದ್ದ ಅದು ಕಟ್ಗಿ ಅದೆಲ್ಲ ಇಟ್ಟಿದ್ದೆಲ್ಲ ಬಂಗಾರ ಅಲಕತ್ತು ಕತ್ತು ಎಲ್ಲಿದೆ ಏನು ತಂದಿದ್ದಿ ಬಿಡು ಅವನಿಗೆ ಕಳ್ಸ್ರಿ ಅವನಿಗೆ ಮದುವೆ ಹೇಳಿಗ ಪುರಾಣ ಹೇಳೋದು ಸಾಕತ್ತೇಳಿ ಹೇಳಿ ಆದ್ರೆ ಇಲ್ಲಿ ಒಳಗೆ ಬರ್ರಿ ಅದು ಕರದ್ರತ ಎಲ್ಲಿ ಕಲಿತಾಳು ಯಾವ ಪುಸ್ತಕದಂದು ಓದಾಳು ಇವು ಓದ್ರೆ ತಂಗಿ ಸಂತ ತುಕಾರಾಮನ ಮನೆಗೆ ಹೋಗ್ತಾಳಿ ಕಿ ರುಕುಮ್ಮ ಭಗವಂತಿಗೆ ಮೊದಲೇ ಗುರ್ತಿತ್ತು ಏ ನಾ ಮಾತ್ರ ಹೋಗಿಲ್ಲ ಅವನಿಗೆ ಅಂತ ಹೇಳಿ ನಿನಗೆ ಆಶೀರ್ವಾದ ಕೊಡ್ತೀನಿ ಬಾ ಕ್ವಾಟ ಅಂದ್ರಿಲ್ರಿ ಮುಂದಿನ ಬೇತ್ ಅವಾಗ ಬಂದಳು ಲಕ್ಷ್ಮೀ ಸಂತರು ಅವರು ಪಾಂಡುರಂಗನ ಗುಡಿಗೆ ಹೋಗಿದ್ರು ಬರೋದ್ರೊಳಗೆ ಜಿಜಾಬಾಯಿ ಇದನ್ಯಾಗ ನಿಮಗೆ ಏನು ಬೇಡಿದ್ದು ಕೊಡ್ಲಾಕ್ ಬಂದಿನಿ ನಾನು ಸರ್ವಸಿದ್ಧಳಾಗ ಹೆಂಥದ್ರಿ ಅದನು ಅರ್ಹುಚ್ಚಿ ಹೆಗ್ಗಾಗಿ ಆಸನ ಹಾಕಿ ಕುಂದರ್ಸಿದಳು ಅವಾಗ ಸಂತರು ಬಂದರು ಗುರುವಿನ ಸತಿ ಬಂದಾಳೆ ಬಂದಾಳಂದ್ರೆ ಹೋಗಿ ನಮಸ್ಕಾರ ಮಾಡಿದರು ಏ ನಾನು ಸರ್ವಸಿದ್ಧಳಾಗಿ ಬಂದೀನಿ ನಿನ್ನ ಮನೆಗೆ ಒಂದು ಸಾವಿರ ತಲಿತನ ಬಡತನ ಬರ್ಲಾಡ್ದಂಗೆ ಆಶೀರ್ವಾದ ಕೊಡ್ಲಾಕ ಬಂದಿನಿ ಬೇಡ್ಕೊ ಅಂದಳು ಅವಾಗ ಹೇಳ್ತಾನಮ್ಮ ಸತ್ಯವಾಗಿ ಹೇಳು ನಿನ್ನ ಗಂಡನ ಹಾನಿ ಮಾಡಿ ಹೇಳು ನಾ ಬೇಡಿದ್ ಕೊಡ್ತೀನಿ ಅನ್ನಂಗೆ ನೀ ಹಾನಿ ಮಾಡು ಏನೋ ಬೇಡ್ಕೊಳಂಗೆ ಕಾಣ್ತಾನ ಅಂತ ಹೇಳಿ ಇದು ಸಿಕ್ಕಂಗೆ ಏನದ ಹಾನಿ ಮಾಡ್ಲಾಕತ್ತಿರಿ ಲಕ್ಷ್ಮಿ ಏ ಆ ಪಾಂಡುರಂಗನ ಹಾನಿ ಮಾಡಿ ಹೇಳ್ತೀನಿ ಶಪ್ತ ಋಷಿಗಳ ಹಾನಿ ಮಾಡಿ ಹೇಳ್ತೀನಿ ತೆತ್ತಿಸಿಕೋಡು ದೇವದ್ರ ಹಾನಿ ಮಾಡಿ ಹೇಳ್ತೀನಿ ಸೂರ್ಯಚಂದ್ರಾದಿಗಳ ಹಾನಿ ಮಾಡಿ ಹೇಳ್ತೀನಿ ನೀ ಬೇಡಿದ ಕೊಡ್ತೀನಿ ಬೇಡು ಅವಾಗ ಸಂತ ನೀ ಹೇಳ್ತಾನೇನ್ ನನ್ನ ಮನಿಗೆ ಬಂದಿದ್ದೆ ನೋಡು ನಾಳಿಗೆ ಬರಬೇಡ ಇದೊಂದೇ ಆಶೀರ್ವಾದ ಕೊಡುವಂತ ನೋಡ್ರಿ ಎಷ್ಟು ದೂರದ ವ್ಯವಹಾರ ತಂಗಿ ಈ ಬೆಳ್ಳಿ ಬಂಗಾರ ನಿನ್ ಮೊದಲೇ ಹೇಳಿ ಗೋರಕನಾಥ್ ನಿಂತು ಕಾಲು ಮಾಡಿದ್ರೆ ಬಂಗಾರ ಆಗಿದೆ ಅಂತೇಳಿ ಅವ್ರಿಗೆ ಇವೆಲ್ಲ ಆಗೋದಲ್ಲ ಹೇಳ ನೋಡ್ರಿ ಸಾಧು ಅಂದ್ರೆ ಸಾ ಅಂದ್ರೆ ಆರು ಕಾಮಕ್ರೋದು ಲೋಬ ಮದ ಮಚ್ಚರ ಒಪ್ತೀನಿ ಇವು ದೂರು ಮಾಡಿದವರು ಸಾಧುರು ಏ ಇವರೆಲ್ಲ ದಿನಕ ಸಾಧು ರಾತ್ರಿ ಚೋದು ಅಂತ ಹೇಳಿ ನಿನಗೇನು ಗೊತ್ತದ ನಿನಗೆ ಏನು ಗೊತ್ತೇ ಇಲ್ಲ ತಂಗಿ ಸೋಮ ಕಾಣಿಸಲಾಡದೆ ಒಂದೇ ಗೊತ್ತದ ನಿನಗೆ ಮಸಿ ವಿದ್ಯಾಗ ಇದ್ರು ಅರ್ಥ ಮತ್ತೊಂದು ಏನು ಗೊತ್ತಿಲ್ಲ ಹ್ಞೂ ಮೊಳಕಾಲ ಪಟ್ಟಿ ಕಿತ್ತವ ಹಾಂಗ್ ಮಾಡ್ತಾವ ಹಿಂಗ ಆಶೀಲ ಶಬ್ದಗಳು ಮಾತಾಡೋದು ಬರೀ ಅಧಾರಕ್ಕೆ ತಂದು ಹಚ್ಚಿ ಮಾತಾಡೋ ಅದಾರು ಖರ್ಚಿ ಮಾತಾಡಿದ್ರೆ ಬಲ್ಲ ಅವರು ಒಪ್ತಾರೆ ಈಗ ಏನದ ಡೀಕನವ್ರು ಏನರೀ ಒಪ್ತಾರ್ದು ಮಾಡಿದೆ ನಿನಗೆ ಅವರು ಕಣ್ಣಿಗೆ ಅಟ್ಟೆ ಕಣ್ಣದ ಅವರು ಡೀಕಂದರು ಅಭ್ಯಾಸಿಗಳು ನಿನಗೆ ನೆಂಬುದಲ್ಲ ಹುಚ್ಚ ಅರು ಹುಚ್ಚಾರ ಅರು ಹುಚ್ಚಿಗೆ ಈಗ ಅಣ್ಣನ ಮನಿನೂ ಅಟ್ಟೆ ಅವ್ರ ಮನಿನೂ ಅಟ್ಟೆ ಅದಕ್ಕೆ ತೊಗೊಂಡು ಏನು ಮಾಡೋದು ಹೇಳೋದಕ್ಕೆ ಐತಿ ಯಾವ ವಿದ್ಯಾಶ್ರೀ ಏನು ಅವಿದ್ಯಾಶ್ರೀ ಎಲ್ಲ ಶುರು ಮಾಡ್ತಾರೆ ಹುಚ್ಚಿ ಹಂಗಲ್ಲದು ಅದಕ್ಕೆ ಮುಂದೆ ಶಬ್ದ ಪಾತಾಳ ಕೇಳ್ದಂಗೆ ಐತ್ರಿ ರುಕ್ಮಿಣಿಗೆ ನಾ ಯಾಕ್ಯಾರು ಬಂದ್ಯಪ್ಪ ಇದೆಲ್ಲ ಪಾಂಡುರಂಗ ಗುರುತಿತ್ತು ಹೋಗಿ ಹೇಳಿದಳು ನಾ ಮೊದಲೇ ಯಾಕೆ ಹೇಳಿದ್ದೆ ನಿನಗೆ ಹೋಗಬೇಡ ಅಂದ್ರು ಕೇಳಿಲ್ಲ ನೀನು ನನ್ನ ಸಂತರು ನನ್ನ ಸದ್ಭಕ್ತರು ಭಾಳ ಅದಾರ ಭೂಲೋಕದೊಳಗೆ ನಿನಗೇನು ಗೊತ್ತದ ಅಂದ ಒಳ್ಳೇದು ಏನೋ ಕೊರವಂಜಿ ರೂಪ ತಾಳ್ಕೊಂಡು ಒಂದತ್ತೀ ನಮ್ಮ ಪರಮಾತ್ಮ ಒಳ್ಳೇದು ಟೀಕದ ಒಪ್ಪತೀನಿ ನಿನ್ನ ಮಾತಿ ಹೂವತ್ತೀನಿ ನಾನು ಶಕ್ತಿ ಪೂಜೆ ಮಾಡ್ಲಿಕ್ಕೆ ಸತ್ಯಭಾಮಿ ಗೊತ್ತಿದಲ ಅಲ್ಲಿ ಇವ ಕೊರವಂಜಿ ರೂಪು ತೊಟ್ಟು ಹೋಗ್ತಾನೆ ಕೃಷ್ಣ ಹೋಗಿದ್ದು ಖರೆ ಶಮಂತಕ ಮುನಿ ಇದು ಇತ್ತಲ್ರಿ ಶಪತಿ ಇತ್ತಲ್ಲ ಯಾವದು ಇದ್ರೊಳಗೆ ನೀನು ಬಲಿದ್ರೆ ಆ ರತ್ನ ಹಾರ ತರ್ತೀನಿ ಅಂತ ಹೇಳಿದ್ನಲ್ಲ ಕೃಷ್ಣ ಅವಾಗ ಸತ್ಯಭಾಮಿಯಾಗಿ ಹೋದ ನೀನು ಶಕ್ತಿ ನೀ ಜ್ಞಾನಿ ಇದ್ಯಪ್ಪ ಅಂತಂದ್ರೆ ಇವ ನನ್ನ ಕಂಡು ಇಂಥ ರೂಪು ತೋಟ ಬಂದಾನಂತೇಳಿ ಗುರುತಿಡಿಬೇಕಾಗಿತ್ತು ಪಪ್ಪರೆ ಮಗಳ ಆದಿಶಕ್ತಿ ಹೋದತ್ತಿದ್ದೇನ ಮರಳಾಗಿ ಕೊಟ್ಟಲ್ರಿ ರೀ ಹಾರ ಒಟ್ಟಾಳೆ ಇಲ್ರಿ ಪಾರ್ಜಾತ್ಲ ಮಾಡ್ತಾರಲ್ಲ ಇವೆಲ್ಲ ಕಡಿಬಿಡಿಕೆ ಆಟ ಬಿಡ್ರಿ ಇಲ್ಲಿ ನಡೆಯಂಗಿಲ್ಲ ನಾವ್ ಕಡಿಬಿಡಿಕೆ ಬಗ್ರಿ ಹಂಗೆ ಅವು ಏನೇ ಮಾತಾಡೋಣ ಡಿಹಿ ಕಂದುಗಳಿಗೆ ದೊಡ್ಡ ಹೆಣೆ ಆಗಿದೀನಿ ಭಾಳ ಆಧಾರಗಳ ಮಾತಾಡೋ ಅದಕ್ಕೆ ಸಂತ ತುಕಾರಾಮಿ ಹೆಡ್ಕಿನ ಚೆಂಡ್ ಹಿಡಿದು ದಬ್ಬಿ ಬಿಟ್ಟ ನಡೆಯ ಕಡೆ ಹೇಳಿ ಹಿಂಗ ಎಷ್ಟೋ ಮಂದಿ ವಾರ್ತೆಗಳದಾವ ಭಸ್ಮಾಸೂರ ಪಾರ್ವತಿಗೆ ಬೇಡದವ ಬಹುಳ ಶಂಕರ ಅದಕ್ಕೆ ನಂಬು ನಂಬಲ್ಲಿ ಮನವಿ ಹಂಬಲಿಸದಿರು ಬರೀದೆ ನೆಂಬಿಗಿನ ಸಾಮಾನು ಉಳಿಸೋದಕ್ಕೆ ಕಾರಣ ಅಂತ ಹೇಳಿ ಅಘೋರವಾದ ತಪಸ್ಸರಿ ಮಾಡಿ ಮುಂದೆ ಬೇಡಲಕ್ಕೆ ಬರಲಿಲ್ಲ ಸೋಳೆ ಮಗನಿಗೆ ಯಾರೇನು ಮಾಡದ್ರೆ ಅಜ್ಞಾನದು ಪರಮಾತ್ಮನೇ ಹೆಣ್ತಿ ಬೇಡದಿರ್ತದ ಅದು ಸಾಧ್ಯ ಆಗ್ತದ ವಸ್ತು ಆಗಲಾರ್ದ ಅವಾಗ ಅವನು ಗರು ಮುರಿದ ವಿಷ್ಣು ಏನದ ವೇಷ ತೋಡ್ಬೇಕಾಯ್ತು ಮತ್ತೆ ನೀನೇ ಸುಡಬೇಕಾಗಿತ್ತು ಮತ್ತೆ ಸುಮ್ ಸುಮ್ಮನೆ ಯಾಕೆ ಬೆನ್ನೆಚ್ಚಿ ವಾದಿ ಪರಮಾತ್ಮ ಕೋಟಗಳಿಗೆ ಗುರಿನೇ ಸುಡಬೇಕಾಗಿತ್ತು ಭಸ್ಮಾಸರ್ಗ ಶಕ್ತಿ ಇಲ್ಲ ಬರೀ ಹಾಲು ಮಾಡೋದು ಅಟ್ಟೆ ಅದ ತಾಕತ್ತಿಲ್ಲ ಅಂತ ರಾವಣ ಬಂದು ಏತ್ ವೈದ್ಯನ ಹೇಳ್ತಿ ನೀನೇ ಮುಂದೆ ಕೃಷ್ಣ ಅವತಾರದೊಳಗೆ ಏನಾಗಿದ್ದಿ ಹೌದು ಅಲ್ಲಿ ಎಲ್ಲಿ ಬಾದಿ ಆ ಸಂತ ಸಕ್ಕು ಸಕ್ಕ ಬಿಡಿಸೋಕ್ಕೋಸ್ಕರವಾಗಿ ಅಲ್ಲಿ ಹೆಣ್ಣಿನ ರೂಪು ತೊಟ್ಟು ಕೃಷ್ಣ ಪರಮಾತ್ಮ ಹೋದ ಅಲ್ಲಿ ಆಕೆ ಹುಣವನು ಕೂಡ ಭೋಗನು ಕೊಟ್ಟ ಅಡಿಗೆ ಮಾಡ್ದ ಏನೇನು ಮಾಡ್ದ ಯಾಕಂದ್ರೆ ಅವ ಭಕ್ತರ ಸಲುವಾಗಿ ಸಣ್ಣವನು ಆಗಿ ದುಡಿತಾನೆ ಅವ್ರ ಮನೆಯಾಗ ಕಸ ನೋಡ್ದಾನ ಅವ ಭಕ್ತ ಪ್ರಿಯ ಅದಕ್ಕೆ ವೇದ ಪ್ರಿಯನು ಅಲ್ಲ ನಾದ ಪ್ರಿಯನು ಅಲ್ಲ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ್ ಅಂತ ಹೇಳ್ತಾರೆ ಬಸವಣ್ಣ ಅವರು ಹೋದಾಗ ನೀನೇ ಮಾತ್ರ ಹಿಂದೆ ಸೀತಾ ಇದ್ದಿ ಮುಂದೆ ಎರಡನೇ ಅವತಾರದೊಳಗೆ ರುಕ್ಮಿಣಿ ಆದಿ ಮತ್ತ ಅವ ರಾವಣ ದಶಕಂಠ ರಾವಣ ಬಂದು ನಿನಗೆ ಏತಿ ಅಯ್ಯು ಹತ್ತನೆಯಾಗ ಮತ್ತು ಇಲ್ಲಿ ರುಕ್ಮಿಣಿ ಆದಾಗ ಸಕ್ಕುನ ಅಸ್ಥಿಗಳು ಕೂಡಿಸಿದಾಗ ಮ್ಯಾಗ ಹಸ್ತಿ ಇಟ್ಟಾಗ ನಿಜ ಸಕ್ಕು ಆಗಿ ಎದ್ದು ಬಂದಳಂತ ಸೃತಿ ಅದ ಈ ಶಕ್ತಿಯಲ್ಲಿ ಹೋಗಿತ್ತು ಶೀತಾವತಾರದೊಳಗೆ ನೇತ್ರ ತೀರ್ಥೇಳಾಗಿತ್ತು ರ ಅವನಿಗೆ ಎಲ್ಲಿ ಹೋಗಿತ್ತು ಇಲ್ಲ ಅದು ಮತಲವ್ಯ ಬೇರೆ ಅದ ನಿಮ್ಮಂಥವು ಹತ್ತೋದಲ್ಲದು ಅದು ಅದು ಆಗೋ ಕೆಲಸ ಅಲ್ಲ ಅದು ಹಿಂಗದ ತಂಗಿ ಅದಕ್ಕೆ ಎಷ್ಟೋ ಮಂದಿ ಸಂತರು ಸಾಧರ ದ್ರೋಹ ಮಾಡಿ ಹೇಳ್ದಿ ಇಡೀ ನಮ್ಮ ಭಾರತ ಈ ವಿಶ್ವದೊಳಗೆ ಹೆಸರು ತಂದವರು ಸ್ವಾಮಿ ವಿವೇಕಾನಂದರು ಇಲ್ಲಿ ಓದಿದವರು ಇದ್ದಿರಬೇಕು ವಿವೇಕಾನಂದರ ಚರಿತ್ರ ಅವರು ಹೋಗಿ ಅಮೇರಿಕಾಗ ಭಾಷಣ ಮಾಡಿ ಬಂದವರು ಎರಡನೇದಾಗಿ ಸಿದ್ದೇಶ್ವರ ಸ್ವಾಮಿಗಳು ಅಲ್ಲಿ ಹೋದಾಗ ಇದಕ್ಕೆ ಟೈಮ್ ಕೊಟ್ಟ್ರಿ ಹಿಂದೆ ಬಿದ್ದು ಹಿಂದೂಸ್ತಾನ ಅಂತೇಳಿ ಐದೇ ನಿಮಿಷ ಟೈಮ್ ಕೊಟ್ಟಿದ್ರು ನಮ್ಮ ಭಾರತದವ್ರಿಗೆ ಮಳು ದೇಶ ಹೇಳಿ ಸ್ವಾಮಿ ವಿವೇಕಾನಂದರಿಗೆ ಭಿನ್ನ ಕೊಟ್ಟಿದ್ರು ಹೋದರು ಅವರೆಲ್ಲ ಲಿಂಗಾರ್ಚನೆ ಮಾಡಿಕೊಂಡು ತಮ್ಮ ಪೂಜಾ ಪಾಠ ಮಂಸಾರಿಗಳಲ್ಲ ವಿವೇಕಾನಂದರು ಮುಂಜಾನೆಯಿಂದ ಸ್ನಾನ ಲಿಂಗಾರ್ಚನೆ ಮುಗಿಸಿಕೊಂಡು ಸ್ವಲ್ಪ ಈ ಬ್ರೆಡ್ಡ ಚಹಾ ತೊಗೊಂಡು ಅಲ್ಲಿ ಭಾಷಣ ಟೈಮ್ ಆತ ತಿಳ್ಕೊಂಡು ಆ ಕಡೆ ಕಡೆ ಹುಡುಕಿ ಆಡೋದೊಳಗೆ ಜನ ದೌಡ್ ಸಿಗಲಿಲ್ಲ ಒಂದು ಹುಡುಗ ಬುಟ್ಟೆ ತೊಗೊಂಡು ಹೊಂಟಿತ್ತು ಕರೆದ್ರೆ ಹುಡುಗ ಏನು ಹೋತಮ್ಮ ನಿಮ್ಮ ಅಮೇರಿಕದೊಳಗೆ ಮುಂಜಾನೆ ಹಿಡಿದು ಒಂದು ತಾಸು ಐತಿ ನೋಡ್ತೀನಿ ಪಾವೇ ಸಿಗಲ್ಲವ ಬ್ರೆಡ್ಡೇ ಸಿಗಲ್ಲಾಗ್ಯಾವ ಬ್ರೆಡ್ ಕೊಡು ಆ ಹುಡುಗನಲ್ಲಿ ಎಷ್ಟು ದೇಶಾಭಿಮಾನ ಅಭಿಮಾನ ನೋಡ್ರಿ ಆ ಹುಡುಗ ಹತ್ತ ವಿವೇಕಾನಂದರಿಗೆ ಏನು ಏಪಾ ನೀವು ಯಾವ ದೇಶದವರು ಭಾರತದವರು ನೀವು ಹೊಟ್ಟೆ ರೊಕ್ಕ ಕೊಡಬೇಡ್ರಿ ನನಗೆ ಬ್ರೆಡ್ ತೊಗೊಂಡಿದ್ದು ನಿಮ್ಮ ಭಾರತದೊಳಗೆ ಹೋಗಿ ಅಮೇರಿಕದೊಳಗೆ ಬ್ರೆಡ್ ಸಿಗಲಿಲ್ಲ ಅಂತ ಹೇಳಿ ನಮ್ಮ ದೇಶದ ಅಪಪ್ರಚಾರ ಮಾಡಬೇಡ್ರಿ ಇತ್ತು ಹುಡುಗ ಏ ಇರಲಿ ಬಿಡಪ್ಪ ತಾತ್ ಹೇಳಿ ತೊಗೊಂಡು ಹೋಗಿ ಹೋಗುದ್ರೊಳಗೆ ಏನಿದೆ ನಮ್ಮ ಹಿಂದೂಸ್ತಾನ್ದವ್ರದೇ ಪಾಳೆ ಬಂದಿತ್ತು ಬರೀ ಐದು ನಿಮಿಷ ಟೈಮ್ ಕೊಟ್ರೆ ಏನು ಮಾತಾಡಬೇಕು ಅವಾಗ ಜ್ಞಾನಿಯಾದಂಥ ವಿವೇಕಾನಂದರು ನನ್ನ ಗುರು ಹಿರಿಯರಿಗೆ ನನ್ನ ಬಂಧು ಭಗಿನಿಯರಿಗೆ ನನ್ನ ಅಣ್ಣ ತಮ್ಮಂದಿರಿಗೆ ನನ್ನ ಅಕ್ಕ ತಂಗಿಯರಿಗೆ ನಾ ಅಜ್ಞಾನ ಬಾಲಕೊಬ್ಬ ಮಾತಾಡ್ಬೇಕಂತ ಮಾಡೀನಿ ನೀನು ಆಶೀರ್ವಾದ ಇದ್ರೆ ಮಾತಾಡ್ತೀನಿ ಅಂದ್ಬಿಟ್ರು ಹೀಗೆ ಯಾರು ಮಾತಾಡಿದ್ದಿಲ್ಲಲ್ಲ ಉಳ್ಕಿದ ದೇಶದವರು ಹಡರಡಾಳಿ ಬಿದ್ದು ರೀ ಅವಾಗ ವಿವೇಕಾನಂದರು ಹೇಳ್ತಾರೆ ನನಗೆ ಸಾಕಾಗುತ್ತಾನೆ ಹೇಳವ ನಾನು ಹೇಳ್ರಿ ಅಂದರು ಏನು ಚಾಲು ಮಾಡಿಬಿಟ್ರಿಪ್ಪ ಬ್ರಹ್ಮಜ್ಞಾನಿಗಳವರು ಎಲ್ಲಿ ಕೂತೀವಿ ಅನ್ನೋದು ಪ್ರಜ್ಞೆ ಉಳಿಲಿಲ್ಲ ಮಂದಿದು ಕೂತಲ್ಲೇ ಕಾಲ್ ಮಾಡಿ ಹೋಗ್ಯಾವ ಅವರೇ ಟೈಮ್ ನೋಡಿ ನಾನು ಇಷ್ಟು ಟೈಮ್ಗೆ ಸ್ಟೇಜ್ ಹತ್ತಿದ್ದೆ ಇಲ್ಲಿ ತನಕ ನೀವು ನನಗೆ ಅವಕಾಶ ಮಾಡಿ ಕೊಟ್ರಿ ಅಂದ್ರೆ ನಾನು ಧನ್ಯನ ಅಲ್ಲ ನೀವೇ ಧನ್ಯರು ಅಂದ್ಬಿಟ್ಟಿರುತ್ತೆ ವಿವೇಕಾನಂದ ಇದನ್ನು ನೋಡಿಕೊಂಡು ಅಲ್ಲಿ ಅಮೇರಿಕದೊಳಗೆ ಒಬ್ಬ ಕೆಣಮಗಳು ದೊಡ್ಡ ಶ್ರೀಮಂತನ ಮಗಳು ಇವ್ರ ಮ್ಯಾಗ ಮನಸ್ಸು ಮಾಡಿದಳು ವಿವೇಕಾನಂದನ ಮ್ಯಾಗ ಯಾಕಂದ್ರೆ ಸಾಧರು ತೆಗ್ದಾರೆ ಡೂಪ್ಲಿಕೇಟ್ ಸಾಧರದ ಮಾತಾಡಬೇಡ್ರಿ ಇಲ್ಲಿ ಒರಿಜಿನಲ್ ಸಾಧರದ್ದು ಹೇಳ್ರಿ ಏನ್ರಿ ಕುಂದಿದ್ರೆ ಆಕಿ ಕರ್ಸಿಕೊಂಡ್ರಿಲ್ರಿ ಅವನಿಗೆ ವಿವೇಕಾನಂದರಿಗೆ ಭಿನ್ನ ಕೊಟ್ಟು ನಂದು ನಿಮ್ಮ ಮ್ಯಾಗ ಮನಸ್ಸಾಗ್ಯದ್ರಿ ಅಂದ್ರೆ ಅವನಿಗೆ ಯಾತಕ್ಕಾಗಿ ಮನಸ್ಸಾಗ್ಯದ ಮಾತು ಕೇಳಿದ್ರು ವಿವೇಕಾನಂದರು ನಿನ್ನ ಲಗ್ನ ಮಾಡಿಕೊಂಡು ನಿನ್ನ ಕೂಡ ಸಂಘ ಮಾಡಿ ನಾನು ಇನ್ನಂತಲೇನು ಮಗ ಹಡಿಬೇಕತ್ ಮಾಡಿನಿ ಅವಾಗ ವಿವೇಕಾನಂದ್ರು ಹೇಳ್ತಾರೆ ಏನು ಹೊತ್ತಿದೆವಾ ನೀನು ನನಗೆ ಲಗ್ನ ಮಾಡಿಕೊಂಡು ನಾನು ಕೂಡ ಹೋಗಿ ಕೊಟ್ಟು ಮುಂದೆ ಅಂಥ ಮಗ ಹುಟ್ಟಲಿಲ್ಲ ಅಂದ್ರೆ ನಾನೇ ನಿನ್ನ ಮಗ ಆಗಿರ್ತೀನಿ ಅಲ್ಲಿ ತಗೋ ಏನು ವಿಚಾರ ಮಾಡಬೇಡ ಅಂದ್ರು ವಿವೇಕಾನಂದರು ಬರೀ ಮಾತಿಗೆ ನೆಂಬ ಆಕೆ ಲಗ್ನ ಸಹಿತ ಇನ್ನೂ ಆಗಿಲ್ಲಲ್ರಿ ಮತ್ತೆ ನಿನ್ನ ಕುಚೆಗಳು ತೆಗಿ ನಿನ್ನ ಮಲೆಯನ್ನು ಹಾಲು ಬಂದು ನನ್ನ ಭಯ ಬಿದ್ದು ಅಂದ್ರೆ ಮಗ ತಿಳ್ಕೋ ತಿಳ್ಕೋ ಇಲ್ಲದಿದ್ರಿ ಅಂದರು ಅವರು ಕರುಣೆ ಮಾಡಿದ್ರೆ ಲಗ್ನ ಹಾಲಾರ ಹೆಣ್ಣು ಮಗಳು ಕುಚಿಯೋದೊಳಗಿನ ಹಾಲು ಬಂದು ಇವರು ಭಯಾಗಿ ಬಿದ್ದಾವ ನೋಡು ಅವಾಗ ಅಮೇರಿಕದಾಗ ಮಾತಾಡ್ತಾರೆ ಭಾರತದ ಒಬ್ಬನೇ ಇಂಥ ಸಾಮರ್ಥ್ಯವುಳ್ಳವಾದ ಇನ್ನೂ ಭಾರತದೊಳಗೆ ಎಷ್ಟು ಮಂದಿ ಇದ್ದಿರ್ಬೇಕು ಹೇಳಿ ಅವಾಗ ನಮ್ಮ ಭಾರತದ್ದು ಅಲ್ಲಿ ಹೆಸರು ಬಂತು ಅಮೇರಿಕದೊಳಗೆ ಮನೆಗೊಂದು ಪೋಟುವ ವಿವೇಕಾನಂದರದು ಯಾವ್ಯಾರು ಸುಮ್ಮನೆ ಇಸ್ಬೆಟ್ ಆಡಿ ಸಾಲ ಮಾಡ್ಕೊಂಡು ಅದನ್ನ ಅಂಥವ್ರದ್ದು ಹೇಳ್ತೀರಿ ನಾವು ಹುಚ್ಚುಗಳೇ ಆ ಯಮ ಬಂದು ಏನೇನೋ ಮಾಡದನತ್ತ ಇವಾಗ ಯಮ ನಿಮ್ಮ ಕರ್ಮ ಧರ್ಮ ಕರ್ಮಧರ್ಮ ಬಂದವಲ್ಲ ಇವು ಹ್ಞೂ ಅಂಥವು ಇಂಥವು ಯಾಕೆ ಹೇಳ್ತೀನಿ ನಾವು ಎಟ್ಟು ಕೇಳಿವ ಅಷ್ಟು ಹೇಳ್ಬೇಕು ನಿನ್ನ ಮನೆಗೆ ಏನು ದುಡ್ಲಾಕಿದ್ದೀನಿ ಅನ್ನ ಏನು ಬಂದಿದ್ದ ಆಧಾರಗಳು ಮಾತಾಡವ ನೀನ ಅದಕ್ಕ ಯಮನಪ್ಪಗೆ ಏನು ಕೇಳಬೇಕಾಗಿದ್ರಿ ನೀ ಯಮನಪ್ಪ ಹೌದು ಅಂದ್ರೆ ತೆಳಗೆ ತಪ್ಪಿಸಿ ಬರದ ಹಿಂಗ ಹಿಂಬ್ರಕೀಲಿ ಅವ ಶಿಕ್ಷೆ ಕೊಡ್ದ ಬರಬರೇ ತೂ ಅತ್ತಿನ ನಾನು ಯಮಗೆ ಒಬ್ಬ ಕಟ್ಟಿ ಜೇಲ್ನಾಗ ಹೋಗಿದ್ದ ಅವ ಯಾರು ಈ ಎತ್ತುಗಳಿಗೆ ಹೇಳ್ಬೇಕು ನೀ ಯಾಕಂದ್ರೆ ನೀ ಎಮಂದು ಗೊತ್ತಿದ್ದಂಗದ್ರಿ ಇವನಿಗೆ ಹ್ಞೂ ಕೈಕಾಲು ಕಟ್ಟಿ ಅವನಿಗೆ ಮೂರು ದಿನ ಜೇಲ್ನಾಗ ಹೋಗಿದ್ದ ಅದು ಎಲ್ಲಿ ಅವ ಕಟ್ಟಿ ಹೋಗದವ ಯಾರು ಇದು ಯಮನ ಪಗರಿ ಇನ್ನು ಹೇಳ್ದಾಳಲ್ರಿ ಒಂದೇ ತೆಲಿ ಹದಿನೆಂಟು ಕೈ ಅಂದ್ಗಳಿಗೆ ದಸ ಇಂದಿರಿತ ಅಷ್ಟಮದ ಆತ ತಂಗಿ ಇನ್ನೊಮ್ಮೆ ಶಾಂತವಾಯಿ ಹೊಟ್ಟೆಲಿ ನೀವು ಹುಟ್ಟದಾಗ ಸ್ವಂತದ ಏನರೀ ಬರಬಹುದು ಅದು ಅದು ನೀನು ಸ್ವಂತಕ್ಕೆ ಬರದಿಲ್ಲ ಹೋಗಿ ಮಠಮಾನದ ಕೇಳಿದ್ರೆ ಗೊತ್ತಾಗ್ತದ್ದು ಒಂದೇ ತೆಲಿ ಹದಿನೆಂಟು ಕೈದು ಈ ದೇವಿಂದ್ರ ಹೇಳ್ದಿಲ್ಲ ಅದನ್ನು ಸಮರ್ಪಕ ಉತ್ತರ ಅಲ್ಲ ಹಾಂ ಅದು ಭಾಳ ಸೂಕ್ಷ್ಮದ ತಂಗಿ ಅದು ಪಾರಮಾರ್ಥದಲ್ಲಿ ನೋಡ್ರಿ ನೋಡಿರಿ ಬೇಕಾದ್ರೆ ಹೋಗು ಸಾಕಾದ್ರೆ ಬಾ ಕೂಡಲೇ ಹೋಗೋ ಜೀವನ ಇನೇತ ಬರೋ ಇವ್ನೇತೇ ಹೊಚ್ಚಿಗಳೇ ಅರ್ಥ ತಿಳಿಯಿಲ್ಲಂದ್ರೆ ಬಾಯಿ ಹಾಕಬಾರ್ದು ತುಂಬ ಆಗ್ಬೇಕು ಎಂಬತ್ನಾಲ್ಕು ಲಕ್ಷ ಯವನಿಗಳಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ ಅಂತ ತಿಳಿದುಕೊಂಡು ನಿಜಗುಣಿಯವರು ಹೇಳ್ತಾರೆ ಅದಕ್ಕೆ ಐದು ಹುಟ್ಟಿ ಹುಟ್ಟಿ ಸಾಯೋದು ಬ್ಯಾಡಂದ್ರೆ ಪಾರಮಾರ್ಥದ ಕಡೆ ಹೋಗತ್ತೇಳೇನ ಕವಿ ಮತ್ತು ಬೇಕಂದ್ರೆ ಇದೇ ಪ್ರಪಂಚ ಮಾಡು ಇದು ಬಿಟ್ಟವರೇ ಜೀವಾತ್ಮ ಹೋತಾನಂತ ಮಾತು ಬರ್ತಾನೆ ಆಕಳದೊಯ್ದು ಎಮ್ಮಿಗೆ ಎಮ್ಮಿ ತಂದು ಆಕಳಿಗೆ ಹಚ್ಚಲಕ್ಕೆ ಹೋಗಬೇಡ್ರಿ ಅದು ಸಜ್ಜಾಗೋದ್ ಕೆಲಸ ನೀನು ದೇಹ ಬೇಕು ದೇಹ ಬೇಕತ್ತಿ ನನ್ನ ಜೀವ ಇಲ್ಲ ನಿನ್ನ ದೇಹ ಏನು ಮಾಡ್ತದ ಏನು ಸ್ವತಂತ್ರ ಇಲ್ಲ ನಿನಗೊಂದು ಉದಾಹರಣೆ ಹೇಳ್ತಾ ಇದ್ದೀನಿ ಮುಂದೆ ಮೊದಲ ಜೀವನ ಮುಕ್ತ ಮುಕ್ತ ಅನ್ನೋದು ಒಂದು ಸಿನಿಮಾ ಬಂದಿತ್ತು ಅವ ಮುದುಕೇರಿಗೆ ಏನೂ ಗೊತ್ತಿಲ್ಲ ಜೀವನ ಮುಕ್ತ ಸಿನಿಮಾ ಅಂದರೆ ಏನೇ ಒಂದು ದೇವಾಲಯ ಇದ್ದಿರಬೇಕು ಏನಂತೇಳಿ ಒಂದು ಹತ್ತೆಂಟು ಮುದುಕೇರಿ ತಯಾರಾದ್ರಿ ಸಿನಿಮಾಕ್ಕೆ ಮತ್ತು ಅಲ್ಲಿ ಹೋಗಿದ್ರಾಗ ಹೋಗಾರ ಮನೆ ಬಿಗ್ತಾನಾಗಿತ್ತು ಆ ಮಾಡೋವಕ್ಕನ ಮನೆಗೆ ಹೋದರು ನನ್ನತ್ರ ಅವ್ರ ಮನೆಯವ್ರು ಬಂದಾರಂತ ಹೇಳಿ ಭಯಂಕರ ಆಧಾರ ಸತ್ಕಾರ ಮಾಡಿ ಹೋಗುವಾಗ ಆ ಮುದುಕೇರತ್ತಾವ ದೇವ್ರ ಗುಡಿ ಇದ್ದಿರ್ಬೇಕಂತ ಹೇಳ ಅಲ್ಲಿ ಯಾರೇ ವಯ್ಯಂಗಾರ ನಮ್ಮ ಕಾಲನ ಇಲ್ಲೇ ಬಿಟ್ಟು ಹೋಗ್ತೀವಿ ಪಿಚ್ಚರ್ ನೋಡಿ ಬಂದು ಹಾಕೊಂಡು ಹೋಗ್ತಿವಿ ಯಾಕೆ ಆಗಲ್ದು ಬಿಡ್ರಿ ಅಂದೋಳಕಿ ಭಯಂಕರ ರಶ್ ಐತ್ರಿ ಅದೇ ಸುರು ಸಿನಿಮಾ ಬಂದಿತ್ತಲ್ಲ ಜೀವನ ಮುಕ್ತ ಅಂದ್ರೆ ಅಂತದತ್ತೇಳಿ ಆ ಕಡೆ ಕಡೆಗೆ ಗದ್ದಲದಾಗ ಒಂದು ಮುದುಕಿ ತೀರ್ಕೊಂಡ್ಬಿಡ್ತೀರಿಪ್ಪ ಹೆಂಗೆ ಮಾಡ್ತಾರೆ ಇನ್ನು ಮುದುಕಿರತ್ತವ ಏನು ಮಾಡೋದು ಪಿಕ್ಚರ್ ನೋಡಿ ಬಂದು ಬಂಡ್ ಮಾಡು ಆ ಮಾಡವಕ್ಕನ ಮನೆಗೆ ಹೋಯವ್ ನಡ್ರೀಕೀಗೆ ಒತ್ಕೊಂಡ್ ಅಂದರು ತಗೊಂಡ ಮನಿಗೆ ಹಾದ್ರಿ ಆ ಮುದುಕಿ ಮನಿಗೆ ಹೋಗಾರ ಮಾಳವನ ಮನೆಗೆ ಯೋವಾ ಜನ ಸಿನಿಮಾ ನೋಡಿ ನಾವು ಬಂದು ಏನಾದ್ರು ಬಂಡ ಮಾಡ್ತಾ ಇದ್ದೀವಿ ಅದಕ್ಕೆ ನೀವು ಜನ ನೋಡ್ರಿಂದ ಹೇಳ್ತಾಳೆ ಮುದುಕಿಯಾಗಿ ಮುಕ್ಕಳಿಗೆ ಬಿದ್ದಿಲ್ಲ ಇನ್ನ ಒಂದು ಸಾವಿರ ಜೋಡು ಮೆಟ್ಟಿಡ್ರಿ ಹೆಣ ಇಟ್ಟು ಹೊಳ್ದು ನಾ ಅಂದಳಕ್ಕೆ ಅವ ಇದ್ದಿದ್ದಿಲ್ಲ ಅಂದ್ರೆ ಮೆಟ್ಟಿನಗಿಂತಲೂ ಕನಿಷ್ಠದ ತಂಗಿ ನೀ ಸುಮ್ ಸುಮ್ಮನೆ ಏನದ ಹೈರಾಣಾದಿ ಆದಿ ಅದಕ್ಕೆ ಈಗ ಏನು ಹೇಳಬೇಕಾಗಿದೆ ಹೆಣ್ಮಗಳಿಗೆ